ಇತ್ತೀಚೆಗೆ ಒಡಿಶಾದಲ್ಲಿ ನಡೆದ ನ್ಯಾಷನಲ್ ಸೈಕ್ಲಿಂಗ್ ಸ್ಪರ್ಧೆಯಲ್ಲಿ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ತುಳಸಿಗಿರಿ ಗ್ರಾಮದ ಗಂಗಾ ದಂಡಿನ್ ಸೈಕ್ಲಿಂಗ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಕರ್ನಾಟಕದ ಹೆಮ್ಮೆಯ ಮಗಳು ಎಂದು ಹೇಳಲು ಇನ್ನು ಹೆಮ್ಮೆಯ ವಿಷಯ. ಬಾಗಲಕೋಟೆ ಜಿಲ್ಲೆ ಸೈಕ್ಲಿಂಗ್ನಲ್ಲಿ ಇಡೀ ದೇಶದಲ್ಲಿ ತನ್ನದೇ ಮೇಲುಗೈ ಸಾಧಿಸುತ್ತಾ ಬಂದಿದೆ. ಕರ್ನಾಟಕದ ತುಳಸಿಗಿರಿ ಗ್ರಾಮ ಕ್ರೀಡೆಯಲ್ಲಿ ದೇಶದ ಕೀರ್ತಿ ಹೆಚ್ಚಿಸುವ ಗ್ರಾಮ. ಈ ಗ್ರಾಮದಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಗೆ ಅಷ್ಟೇ ಮಹತ್ವ ಕೊಡುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಸೈಕ್ಲಿಂಗ್ ತುಳಿಯುವ ಅಭ್ಯಾಸಕ್ಕೆ ಇಳಿದ ಗಂಗಾ ದಂಡಿನ್ ಒಬ್ಬ ಬಡ ಕುಟುಂಬದ ರೈತನ ಮಗಳು. ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸುತ್ತಾ ತಮ್ಮ ನಾಲ್ಕು ಹೆಣ್ಣು ಮಕ್ಕಳನ್ನ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಯಲ್ಲೂ ಆಸಕ್ತಿ ಮೂಡಿಸಿ ಬಡತನ ಇದ್ರೂ ಮಕ್ಕಳಿಗಾಗಿ ಏನೇನೂ ಕಡಿಮೆ ಮಾಡದೆ ಎಲ್ಲರೂ ಹೆಮ್ಮೆ ಪಡುವ ಮಕ್ಕಳಾಗಿ ಬೆಳೆಸಿದ್ದಾರೆ. ಗಂಡು ಮಕ್ಕಳು ಇಲ್ಲ ಎಂಬ ಕೊರಗು ಇಲ್ಲದೆ ಹೆಣ್ಣು ಮಕ್ಕಳು ನನ್ನ ಜೀವ ಅಂತ ತಿಳಿದು ಇಡೀ ಕರ್ನಾಟಕ, ಇಡೀ ದೇಶ ಹೆಮ್ಮೆ ಪಡುವ ಮಕ್ಕಳು ಈ ತುಳಸಿಗಿರಿ ಗ್ರಾಮದ ಈ ಹೆಣ್ಣು ಮಕ್ಕಳು. ಒಬ್ಬ ಮಗಳು ಎಡಬಲಿ, ಇನ್ನೊಬ್ಬರು ಪೊಲೀಸ್ ಕಾನ್ಸ್ಟೇಬಲ್, ಇನ್ನೊಬ್ಬರು ದೇಶದ ಗಡಿ ಕಾಯುವ ಸೈನಿಕನ ಹೆಂಡತಿ. ಕೊನೆಯವರೆಗೂ ಇಡೀ ದೇಶದ ಕೀರ್ತಿ ಪತಾಕೆ ಹಾರಿಸಿದ ಸೈಕ್ಲಿಂಗ್ ಪಟು. ಕೋಟೆನಾಡು ಬಾಗಲಕೋಟೆ ಜಿಲ್ಲೆಯ ತುಳಸಿಗಿರಿ ಗ್ರಾಮ ಹೆಮ್ಮೆ ಪಡುವಂತಹ ಸಂತಸದ ಸುದ್ದಿ ಇದಾಗಿದೆ. ಸಿದ್ದು ಪೂಜಾರಿ, BHEEMVAD NEWS, Bagalkot.